ಶ್ರೀ ಗುರುದೇವ್, ನನ್ನ ಹೆಸರು ಅಭಿಜ್ಞಾ. ಆ, ನಾವು ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್, ವಿಜಯನಗರಿಂದ ಬಂದಿದ್ದೀವಿ. ನಾವು ಇವತ್ತು ಆ, ಆಯುರ್ವೇದಿಕ್ ವೆಲ್ನೆಸ್ ಮೆಡಿಕಲ್ ಟೂರಿಸಂ ಅನ್ನೋ ಒಂದು ಟಾಪಿಕ್ ಮೇಲೆ ಮಾಡೆಲ್ಸ್ ಮಾಡಿದ್ವಿ. ಇಲ್ಲಿ ನಾವು ಎಂಟು ಮಾಡೆಲ್ಸ್ ನ ಮಾಡಿದೀವಿ. ಎಲ್ಲ ಒಂದಕ್ಕೊಂದು ಕನೆಕ್ಟೆಡ್ ಇದೆ. ನಮ್ಮ ಮುಖ್ಯವಾದ ಥೀಮ್ ಏನು ಅಂದ್ರೆ ಆಮ್, ಈ ಬಯೋಸ್ಫಿಯರ್ ಅಂದ್ರೆ ಒಂದು ನ್ಯಾಷನಲ್ ಬಯೋಸ್ಫಿಯರ್ಸ್ ಅಂತ ನಮ್ಮ ದೇಶದಲ್ಲಿ ಹದಿನೆಂಟಕ್ಕೂ ಹೆಚ್ಚು ಬಯೋಸ್ಫಿಯರ್ಸ್ ಇದೆ. ಇದರಲ್ಲಿ ನಾವು ನೀಲಗಿರಿ ಬಯೋಸ್ಫಿಯರ್ ನ ಆಯ್ಕೆ ಮಾಡಿಕೊಂಡು ಇಲ್ಲಿ ನಾವು ಆಯುರ್ವೇದವನ್ನು ಹೇಗೆ ಅಳವಡಿಸ್ಕೋಬಹುದು ಅನ್ನೋ ಒಂದು. ನಮ್ಮ ಥೀಮ್ ನ ಹೆಸರು ಆಯುರ್ಧರೆ. ಆ ಇಲ್ಲಿ ನಾವು ಏನ್ನ ಡಿಪಿಕ್ಟ್ ಮಾಡಿದೀವಿ ಅಂದ್ರೆ ಮುಖ್ಯವಾಗಿ ಬಯೋಸ್ಫಿಯರ್. ಬಯೋಸ್ಫಿಯರ್ ಅಂದ್ರೆ ಏನು? ಎಲ್ಲ ಆ, ಪ್ರಕೃತಿ ನಿಸರ್ಗದ ಸಮೀಪದಲ್ಲಿರುವಂತಹ ಜಾಗಗಳನ್ನ ನಾವು ಬಯೋಸ್ಫಿಯರ್ ಅಂತೀವಿ. ಇಂಡಿಯಾದಲ್ಲಿ, ನಮ್ ಭಾರತದಲ್ಲಿ ಹದಿನೆಂಟಕ್ಕೂ ಹೆಚ್ಚು ಬಯೋಸ್ಫಿಯರ್ಗಳಿದ್ದಾವೆ. ಇಲ್ಲಿ ನಾವು ಮುಖ್ಯವಾಗಿ ನೀಲಗಿರಿ ಬಯೋಸ್ಫಿಯರ್ ನ ತಗೊಂಡು ಅದರದ ಒಂದು ಡಿಪಿಕ್ಷನ್ ನ ಮಾಡಿದ್ವಿ. ಇಲ್ಲಿ ನಾವ್ ಏನು ನಮ್ ಮೇನ್ ಏಮ್ ಏನು ಅಂತ ಅಂದ್ರೆ, ಇವಾಗ ನಮ್ಗೆ ಗೊತ್ತಿರೋ ಹಂಗೆ ಎಲ್ಲಾ ಕಡೆ ಗಿಡ ಮರಗಳಾಗಿರ್ಬಹುದು, ಏನೇ ಆಗಿರ್ಬೋದು, ಪ್ರಕೃತಿನೇ ನಾಶ ಆಗ್ತಾ ಬಂದಿದೆ. ಈ ಬಯೋಸ್ಫಿಯರ್ಗಳಲ್ಲಿ ತುಂಬಾ ಆಮ್, ಮಹತ್ವ ಇರುವಂತಹ ಆಯುರ್ವೇದಿಕ್ ಮೆಡಿಕಲ್ ಪ್ಲಾಂಟ್ಸ್, ಮೆಡಿಸಿನಲ್ ಪ್ಲಾಂಟ್ಸ್ ಇರಬಹುದು, ಬೇರೆ ಬೇರೆ ತರದ ಗಿಡ ಮರಗಳಿರ್ಬೋದು. ಇದನ್ನೆಲ್ಲ ಯಾವ ತರ ನಾವು ಸಂರಕ್ಷಿಸ್ಬೋದು ಹಾಗೂ ಉಪಯೋಗಿಸ್ಕೊಂಡು ನಾವ್ ಅದನ್ನ ಯಾವ ತರ ಎಲ್ಲರಿಗೂ ಒಂದು ಬೆನಿಫಿಟ್ ಆಗೋ ತರ ಏನ್ ಮಾಡ್ಬೋದು ಅನ್ನೋದನ್ನ ನಾವು ಈ ಏಳು ಮಾಡೆಲ್ಗಳಲ್ಲಿ ಡಿಪಿಕ್ಟ್ ಮಾಡಿದ್ವಿ.